आप सुन रहे हैं samachar agency of India की sai_news में audio bulletin.
ಹಲೋ, ಇದು ಭಾರತದ ಸುದ್ದಿ ಸಂಸ್ಥೆ.
ಈಗ ತೆಜಮಿ ಐಗಿನ ಸುದ್ದಿ ಸರಣಿಯಲ್ಲಿ ಐದು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ರ ಶುಕ್ರವಾರದ ರಾಷ್ಟ್ರೀಯ audio bulletin ಅನ್ನು ಆಲಿಸಿ.
ನಾಲ್ಕು ಏಳ್ನೂರು ತೊಂಬತ್ತೇಳು ಕೋಟಿ ವೆಚ್ಚದಲ್ಲಿ ಭೂ ವಿಜ್ಞಾನ ಯೋಜನೆ ಜಾರಿಗೊಳಿಸಲು ಸರ್ಕಾರ ನಿರ್ಧರಿಸಿದೆ. ಇಂದು ನಡೆದ ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ.
ಈ ಯೋಜನೆಯಲ್ಲಿ ಐದು ಚಾಲ್ತಿಯಲ್ಲಿರುವ ವ್ಯವಸ್ಥೆಗಳನ್ನು ಸೇರಿಸಲಾಗುತ್ತದೆ. ಅವುಗಳೆಂದರೆ ವಾತಾವರಣ ಮತ್ತು ಹವಾಮಾನ ಸಂಶೋಧನೆ, ಮಾಡೆಲಿಂಗ್, ವೀಕ್ಷಣಾ ವ್ಯವಸ್ಥೆಗಳು ಮತ್ತು ಸೇವೆಗಳು, ಅಕ್ರಾಸ್ ಸಾಗರ ಸೇವೆಗಳು, ಮಾಡೆಲಿಂಗ್ ಅಪ್ಲಿಕೇಶನ್ಗಳು, ಸಂಪನ್ಮೂಲಗಳು ಮತ್ತು ತಂತ್ರಜ್ಞಾನ, ಜೆ ಸ್ಮಾರ್ಟ್, ಧ್ರುವ ವಿಜ್ಞಾನ ಮತ್ತು ಕ್ರಯೋಸ್ಪಿಯರ್ಗಳ ಸಂಶೋಧನೆ, ಯರ್ಥಕಲ, ಭೂಕಂಪಶಾಸ್ತ್ರ ಮತ್ತು ಭೂವಿಜ್ಞಾನ, ಈಗ ಅದ ಮತ್ತು ಸಂಶೋಧನೆ, ಶಿಕ್ಷಣ, ತರಬೇತಿ ಮತ್ತು ಔಟ್ರೀಚ್ ಆರ್ ಇ ಎಸ್ C H O U T.
ಭೂಮಿಯ ವ್ಯವಸ್ಥೆ ಮತ್ತು ಬದಲಾವಣೆಯ ಪ್ರಮುಖ ಸಂಕೇತಗಳನ್ನು ದಾಖಲಿಸಲು ಭೂಮಿಯ ವಾತಾವರಣ, ಸಾಗರಗಳು, ಭೂಗೋಳ, ಕ್ರಯೋಸ್ಪಿಯರ್ ಮತ್ತು ಭೂಮಿಯ ಗೆನ ಮೇಲ್ಮೈಗಳ ದೀರ್ಘಾವಧಿಯ ಅವಲೋಕನಗಳನ್ನು ನಡೆಸುವುದು ಭೂ ವಿಜ್ಞಾನ ಯೋಜನೆಯ ಉದ್ದೇಶವಾಗಿದೆ.
ಹವಾಮಾನ, ಸಾಗರ ಮತ್ತು ಹವಾಮಾನ ಅಪಾಯಗಳನ್ನು ಅರ್ಥಮಾಡಿಕೊಳ್ಳಲು ಮತ್ತು ಊಹಿಸಲು ಮತ್ತು ಹವಾಮಾನ ಬದಲಾವಣೆಯ ವಿಜ್ಞಾನವನ್ನು ಅರ್ಥಮಾಡಿಕೊಳ್ಳಲು ಮಾಡೆಲಿಂಗ್ ವ್ಯವಸ್ಥೆಗಳನ್ನು ಅಭಿವೃದ್ಧಿಪಡಿಸುವ ಗುರಿಯನ್ನು ಇದು ಹೊಂದಿದೆ.
ಇದುವರೆಗೆ ತೊಂಬತ್ತೊಂದು ಗಣಿಗಳನ್ನು ಯಶಸ್ವಿಯಾಗಿ ಹರಾಜು ಮಾಡಲಾಗಿದೆ ಎಂದು ಕೇಂದ್ರ ಸರ್ಕಾರ ಹೇಳಿದೆ. ಕಲ್ಲಿದ್ದಲು ಸಚಿವಾಲಯದ ಪ್ರಕಾರ ಆರು ವಾಣಿಜ್ಯ ಗಣಿಗಳು ಈಗಾಗಲೇ ಕಲ್ಲಿದ್ದಲು ಉತ್ಪಾದನೆಯನ್ನು ಪ್ರಾರಂಭಿಸಿವೆ ಮತ್ತು ಇತರ ಮೂರು ಮುಂಬರುವ ತಿಂಗಳುಗಳಲ್ಲಿ ಉತ್ಪಾದನೆಯನ್ನು ಪ್ರಾರಂಭಿಸುವ ಸಾಧ್ಯತೆಯಿದೆ.
ಸಚಿವಾಲಯವು ಏಳು ಸುತ್ತಿನ ಹರಾಜನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ.
ಹರಾಜಾದ ಗಣಿಗಳಿಂದ ಕಲ್ಲಿದ್ದಲು ಗಣಿಗಾರಿಕೆಯಿಂದ ಉತ್ಪಾದನೆ ಜತೆಗೆ ವಾರ್ಷಿಕ ಮೂವತ್ಮೂರು ಸಾವಿರ ಕೋಟಿ ರೂ ಗೂ ಹೆಚ್ಚು ಆದಾಯ ಬರುವ ನಿರೀಕ್ಷೆ ಇದೆ. ಹರಾಜಾದ ಗಣಿಗಳಿಂದ ಮೂರು ಲಕ್ಷ ಉದ್ಯೋಗಾವಕಾಶಗಳು ಸೃಷ್ಟಿಯಾಗಲಿವೆ ಎಂದು ಸಚಿವಾಲಯ ಹೇಳಿದೆ. ಕಳೆದ ವರ್ಷ ಭೂಕಂಪದಿಂದ ಹಾನಿಗೊಳಗಾದ ನೇಪಾಳದಲ್ಲಿ ಮೂಲಸೌಕರ್ಯಗಳ ಪುನರ್ನಿರ್ಮಾಣಕ್ಕಾಗಿ ಭಾರತವು ಎಪ್ಪತ್ತೈದು ಮಿಲಿಯನ್ ಡಾಲರ್ ಆರ್ಥಿಕ ನೆರವು ನೀಡಲಿದೆ ಎಂದು ವಿದೇಶಾಂಗ ವ್ಯವಹಾರಗಳ ಸಚಿವ ಡಾ ಸುಬ್ರಹ್ಮಣ್ಯಂ ಜೈಶಂಕರ್ ಇಂದು ಹೇಳಿದ್ದಾರೆ.
ವಿದೇಶಾಂಗ ಸಚಿವ ಎನ್.
ಪಿ ಸೌತ್ ಜಂಟಿಯಾಗಿ ಉದ್ಘಾಟಿಸಿದ ನಂತರ ಡಾ ಜೈಶಂಕರ್ ಹೇಳಿದರು. ಕಳೆದ ವರ್ಷ ನವೆಂಬರ್ನಲ್ಲಿ ನೇಪಾಳದ ಪಶ್ಚಿಮ ಭಾಗಗಳಲ್ಲಿ ಸಂಭವಿಸಿದ ಭೂಕಂಪದಿಂದ ಉಂಟಾದ ಜೀವ ಮತ್ತು ಆಸ್ತಿ ನಷ್ಟದಿಂದ ಭಾರತವು ದುಃಖಿತವಾಗಿದೆ ಎಂದು ಅವರು ಹೇಳಿದರು. ಈಗ ಮಾನ್ಯತೆ ಪಡೆಯದ ಪಕ್ಷಗಳು ಕೂಡ ತಮ್ಮ ಚುನಾವಣಾ ವೆಚ್ಚದ ವಿವರಗಳನ್ನು ನೀಡಬೇಕು, ಆಗ ಮಾತ್ರ ಸಾಮಾನ್ಯ ಚಿಹ್ನೆಯನ್ನು ನೀಡಲಾಗುತ್ತದೆ. ಕಳೆದ ಮೂರು ಹಣಕಾಸು ವರ್ಷಗಳಲ್ಲಿ ಕೊಡುಗೆ ವರದಿಗಳು ಮತ್ತು ಆಡಿಟ್ ಮಾಡಿದ ವಾರ್ಷಿಕ ಲೆಕ್ಕಪತ್ರಗಳನ್ನು ಸಲ್ಲಿಸುವ ನೋಂದಾಯಿತ ಗುರುತಿಸದ ರಾಜಕೀಯ ಪಕ್ಷಗಳಿಗೆ ಸಾಮಾನ್ಯ ಚಿಹ್ನೆಗಳನ್ನು ಹಂಚಿಕೆ ಮಾಡುವ ಸ್ವರೂಪವನ್ನು ಮಾರ್ಪಡಿಸಲಾಗಿದೆ ಎಂದು ಚುನಾವಣಾ ಆಯೋಗ ತಿಳಿಸಿದೆ. ಚುನಾವಣಾ ಆಯೋಗದ ಪ್ರಕಾರ ನೋಂದಾಯಿತ ಗುರುತಿಸದ ರಾಜಕೀಯ ಪಕ್ಷಗಳು ಅವರು ಯಾವುದೇ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದರೆ ಕಳೆದ ಎರಡು ಚುನಾವಣೆಗಳಿಗೆ ಪಕ್ಷದ ಚುನಾವಣಾ ವೆಚ್ಚದ ವಿವರಗಳನ್ನು ಸಲ್ಲಿಸಬೇಕಾಗುತ್ತದೆ. ಆರ್ಯುಪಿಪಿ ಈ ಹಿಂದೆ ಈ ವಿವರಗಳನ್ನು ಪ್ರತ್ಯೇಕವಾಗಿ ನೀಡುತ್ತಿತ್ತು. ಈಗ ಈ ವಿವರಗಳನ್ನು ಸಾಮಾನ್ಯ ಅಂಕಗಳಿಗಾಗಿ ಅರ್ಜಿ ನಮೂನೆಯ ಭಾಗವಾಗಿ ಮಾಡಲಾಗುತ್ತಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.
ಅದರಂತೆ ಆಯೋಗವು ಚುನಾವಣಾ ಚಿಹ್ನೆಗಳ ಮೀಸಲಾತಿ ಮತ್ತು ಹಂಚಿಕೆ ಆದೇಶ ಒಂದು ಸಾವಿರ ಒಂಬೈನೂರ ಅರವತ್ತೆಂಟು ರ ಸೆಕ್ಷನ್ ಹತ್ತು ಬಿ ಯ ನಿಬಂಧನೆಗಳ ಅಡಿಯಲ್ಲಿ ಸಾಮಾನ್ಯ ಚಿಹ್ನೆಯ ಹಂಚಿಕೆಗಾಗಿ ಅರ್ಜಿಯ ಸ್ವರೂಪವನ್ನು ಮಾರ್ಪಡಿಸಿದೆ ಎಂದು ಆಯೋಗವು ಹೇಳಿಕೆಯಲ್ಲಿ ತಿಳಿಸಿದೆ.
ಇದು ಭಾರತದ ಸುದ್ದಿ ಸಂಸ್ಥೆ. ನ ಸುದ್ದಿ ಸರಣಿಯಲ್ಲಿ ನೀವು ಐದು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ರ ಶುಕ್ರವಾರದ ರಾಷ್ಟ್ರೀಯ audio_bulletin ಅನ್ನು ಕೇಳುತ್ತಿರುವಿರಿ.
ಮದರಸಾಗಳಿಗೆ ದಾಖಲಾದ ಹಿಂದೂ ಮತ್ತು ಇತರ ಮುಸ್ಲಿಮೇತರ ಮಕ್ಕಳನ್ನು ಗುರುತಿಸಿ ಶಾಲೆಗೆ ಸೇರಿಸಲು ಕ್ರಮ ಕೈಗೊಳ್ಳದ ಸರ್ಕಾರದ ವಿರುದ್ಧ ಅಪೆಕ್ಸ್ ಮಕ್ಕಳ ಹಕ್ಕುಗಳ ಸಂಸ್ಥೆ ಅಠ್ನ ಕಠಿಣ ಕ್ರಮ ಕೈಗೊಂಡಿದೆ.
ಅಥರನ ಹನ್ನೊಂದು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಮುಖ್ಯ ಕಾರ್ಯದರ್ಶಿಗಳಿಗೆ ಸಮನ್ಸ್ ನೀಡಿದೆ.
ಈ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳುವಂತೆ ಎನ್ಸಿಪಿಸಿಆರ್ ಸುಮಾರು ಒಂದು ವರ್ಷದ ಹಿಂದೆಯೇ ಕೋರಿತ್ತು. ಮದರಸಾಗಳಿಗೆ ಮುಸ್ಲಿಮೇತರ ಮಕ್ಕಳನ್ನು ದಾಖಲಿಸುವುದು ಸಂವಿಧಾನದ ಇಪ್ಪತ್ತೆಂಟು ಮೂರನೇ ವಿಧಿಯ ಉಲ್ಲಂಘನೆಯಾಗಿದೆ ಎಂದು ಅದು ಹೇಳಿದೆ.
ಪೋಷಕರ ಒಪ್ಪಿಗೆಯಿಲ್ಲದೆ ಮಕ್ಕಳನ್ನು ಯಾವುದೇ ಧಾರ್ಮಿಕ ಬೋಧನೆಯಲ್ಲಿ ಭಾಗವಹಿಸುವಂತೆ ಒತ್ತಾಯಿಸುವುದನ್ನು ಈ ಲೇಖನವು ಶಿಕ್ಷಣ ಸಂಸ್ಥೆಗಳನ್ನು ನಿಷೇಧಿಸುತ್ತದೆ ಎಂದು ಅದು ಹೇಳಿದೆ.
ಹೊಸ ವರ್ಷದಲ್ಲಿ ತ್ರಿಕೂಟದ ಬೆಟ್ಟಗಳ ಮೇಲಿರುವ ಶ್ರೀ ಮಾತಾ ವೈಷ್ಣೋದೇವಿಯನ್ನು ಭೇಟಿ ಮಾಡಲು ನೀವು ಯೋಜಿಸುತ್ತಿದ್ದರೆ ನಿಮಗೆ ಒಳ್ಳೆಯ ಸುದ್ದಿ ಇದೆ. ಇದೀಗ ಎರಡನೇ ವಂದೇ ಭಾರತ್ ಎಕ್ಸ್ಪ್ರೆಸ್ ಅನ್ನು ನವದೆಹಲಿಯಿಂದ ಪ್ರಾರಂಭಿಸಲಾಗಿದ್ದು, ಇದು ಮಾತಾ ವೈಷ್ಣೋದೇವಿಯ ದರ್ಶನಕ್ಕೆ ಭಕ್ತರನ್ನು ಕರೆದೊಯ್ಯುತ್ತದೆ. ನವದೆಹಲಿ ಮತ್ತು ಕತ್ರಾ ನಡುವೆ ಈಗಾಗಲೇ ವಂದೇ ಭಾರತ್ ಎಕ್ಸ್ಪ್ರೆಸ್ ಓಡುತ್ತಿದೆ. ಆದರೆ ಪ್ರಯಾಣಿಕರ ಭಾರೀ ಬೇಡಿಕೆಯ ಮೇರೆಗೆ ಎರಡನೇ ವಂದೇ ಭಾರತ್ ಎಕ್ಸ್ಪ್ರೆಸ್ ಅನ್ನು ಅದೇ ಮಾರ್ಗದಲ್ಲಿ ಪ್ರಾರಂಭಿಸಲಾಗಿದೆ ಎಂದು ರೈಲ್ವೆ ಸಚಿವಾಲಯದ ಮೂಲಗಳು ಭಾರತೀಯ ಸುದ್ದಿ ಸಂಸ್ಥೆಗೆ ತಿಳಿಸಿವೆ. ಕಳೆದ ತಿಂಗಳು ಡಿಸೆಂಬರ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ರೈಲಿಗೆ ಚಾಲನೆ ನೀಡಿದ್ದರು. ಈ ರೈಲನ್ನು ಡಿಸೆಂಬರ್ ಮೂವತ್ತೊಂದು ರಿಂದ ವಾಣಿಜ್ಯಿಕವಾಗಿ ಪ್ರಾರಂಭಿಸಲಾಗಿದೆ.
ಈ ರೈಲಿನ ಸಮಯವು ಈಗಾಗಲೇ ಈ ಮಾರ್ಗದಲ್ಲಿ ಓಡುತ್ತಿರುವ ವಂದೇ ಭಾರತಕ್ಕಿಂತ ಭಿನ್ನವಾಗಿರಲಿದೆ.
ಈ ಮಾರ್ಗದಲ್ಲಿ ಓಡಿದ ಮೊದಲ ವಂದೇ ಭಾರತ್ ಬೆಳಗ್ಗೆ ದೆಹಲಿಯಿಂದ ಹೊರಟು ಮಧ್ಯಾಹ್ನ ಕತ್ರಾದಿಂದ ಹೊರಡುತ್ತಿತ್ತು. ಈಗ ಎರಡನೇ ವಂದೇ ಭಾರತ್ ಬೆಳಿಗ್ಗೆ ಕತ್ರಾದಿಂದ ಹೊರಟು ಮಧ್ಯಾಹ್ನದ ವೇಳೆಗೆ ನವದೆಹಲಿ ತಲುಪುತ್ತದೆ ಮತ್ತು ನಂತರ ಸಂಜೆ ನವದೆಹಲಿಯಿಂದ ಹೊರಟು ತಡರಾತ್ರಿ ಕತ್ರಾ ತಲುಪುತ್ತದೆ. ನವದೆಹಲಿಯಿಂದ ಓಡುವ ಎರಡನೇ ವಂದೇ ಭಾರತ್ ಎಕ್ಸ್ಪ್ರೆಸ್ನ ನಿರ್ಗಮನ ಸಮಯ ಮಧ್ಯಾಹ್ನ ಮೂರು ಗಂಟೆಗೆ, ಅದು ರಾತ್ರಿ ಹನ್ನೊಂದು ಹದಿನೈದಕ್ಕೆ ಕತ್ರಾ ತಲುಪಲಿದೆ. ಹೊಸ ದೆಹಲಿಯಿಂದ ಪ್ರಾರಂಭವಾಗುವ ಹೊಸ ವಂದೇ ಭಾರತ್ ಅಂಬಾಲಾ ಕ್ಯಾಂಟ್, ಲುಧಿಯಾನ, ಜಮ್ಮು ತಾವಿ ಮತ್ತು ಶ್ರೀ ಮಾತಾ ವೈಷ್ಣೋದೇವಿ ಕತ್ರಾ ನಡುವೆ ನಿಲ್ಲುತ್ತದೆ. ನವದೆಹಲಿಯಿಂದ ಮಧ್ಯಾಹ್ನ ಮೂರು ಗಂಟೆಗೆ ಹೊರಡುವ ವಂದೇ ಭಾರತ್ನಲ್ಲಿ ಕತ್ರಾಗೆ ಚೇರ್ ಕಾರ್ಗೆ ಒಂದು ಸಾವಿರ ಆರು ನೂರು ರು, ಎಕ್ಸಿಕ್ಯೂಟಿವ್ ವರ್ಗದ ದರ ಮೂರು ಸಾವಿರ ರು. ಅಯೋಧ್ಯೆ ವಿಮಾನ ನಿಲ್ದಾಣಕ್ಕೆ ಮಹರ್ಷಿ ವಾಲ್ಮೀಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಯೋಧ್ಯಾಧಾಮ ಎಂದು ಹೆಸರಿಸುವ ಪ್ರಸ್ತಾವನೆಗೆ ಕೇಂದ್ರ ಸಚಿವ ಸಂಪುಟ ಶುಕ್ರವಾರ ಅನುಮೋದನೆ ನೀಡಿದೆ. ಇದಲ್ಲದೆ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ವಿಮಾನ ನಿಲ್ದಾಣವನ್ನು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನಾಗಿ ಘೋಷಿಸಲು ನಿರ್ಧರಿಸಲಾಗಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಡಿಸೆಂಬರ್ ಮೂವತ್ತರಂದು ವಿಮಾನ ನಿಲ್ದಾಣವನ್ನು ಉದ್ಘಾಟಿಸಿದರು. ವಿಮಾನ ನಿಲ್ದಾಣದ ಹೆಸರು ಮಹರ್ಷಿ ವಾಲ್ಮೀಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಯೋಧ್ಯಧಾಮ ರಾಮಾಯಣ ಮಹಾಕಾವ್ಯವನ್ನು ರಚಿಸಿದ ಮಹರ್ಷಿ ವಾಲ್ಮೀಕಿಯವರಿಗೆ ಗೌರವ ಸಲ್ಲಿಸುತ್ತದೆ ಎಂದು ಅಧಿಕೃತ ಪ್ರಕಟಣೆ ತಿಳಿಸಿದೆ. ಈ ಹೆಸರು ವಿಮಾನ ನಿಲ್ದಾಣದ ಗುರುತಿಗೆ ಸಾಂಸ್ಕೃತಿಕ ಅಂಶವನ್ನು ಕೂಡ ಸೇರಿಸಿದೆ.
ಇದು ಭಾರತದ ಸುದ್ದಿ ಸಂಸ್ಥೆ.
ನ ಸುದ್ದಿ ಸರಣಿಯಲ್ಲಿ ನೀವು ಐದು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ರ ಶುಕ್ರವಾರದ ರಾಷ್ಟ್ರೀಯ audio_bulletin ಅನ್ನು ಕೇಳುತ್ತಿರುವಿರಿ.
ಸಚಿವ ಸಂಪುಟದ ಖಾತೆಗಳನ್ನು ವಿಭಜಿಸುವ ಮುಖ್ಯಮಂತ್ರಿ ಭಜನ್ ಲಾಲ್ ಶರ್ಮಾ ಅವರ ಪ್ರಸ್ತಾವನೆಯನ್ನು ರಾಜಸ್ಥಾನದ ರಾಜ್ಯಪಾಲ ಕಲ್ರಾಜ್ ಮಿಶ್ರಾ ಶುಕ್ರವಾರ ಅನುಮೋದಿಸಿದ್ದಾರೆ. ರಾಜ್ಯದ ನೂತನ ಮುಖ್ಯಮಂತ್ರಿ ಭಜನ್ ಲಾಲ್ ಶರ್ಮಾ ಅವರು ಗೃಹ ಸೇರಿದಂತೆ ಎಂಟು ಇಲಾಖೆಗಳ ಉಸ್ತುವಾರಿ ವಹಿಸಿಕೊಂಡಿದ್ದಾರೆ. ಹೊಸದಿಲ್ಲಿಯ ಕರ್ತವ್ಯ ಪಥದಲ್ಲಿ ನಡೆಯಲಿರುವ ಪರೇಡ್ಗೆ ಇಪ್ಪತ್ತೆಂಟು ರಾಜ್ಯಗಳ ಪೈಕಿ ಹದಿನಾರು ರಾಜ್ಯಗಳನ್ನು ಆಯ್ಕೆ ಮಾಡಲಾಗಿದೆ. ಈ ವರ್ಷ ನವದೆಹಲಿಯಲ್ಲಿ ನಡೆಯಲಿರುವ ಗಣರಾಜ್ಯೋತ್ಸವ ಪರೇಡ್ಗೆ ಛತ್ತೀಸ್ಗಢದ ಟ್ಯಾಬ್ಲೋ ಬಸ್ತಾರ್ನ ಆದಿಮ್ ಜನ್ ಸಂಸದ್ ರು ಮುರಿಯಾ ದರ್ಬಾರ್ ಆಯ್ಕೆಯಾಗಿದೆ. ಛತ್ತೀಸ್ಗಢದ ಭಾರತ ಸರ್ಕಾರದ ಸ್ತಬ್ಧಚಿತ್ರದ ವಿಷಯವು ಪ್ರಜಾಪ್ರಭುತ್ವದ ತಾಯಿಯಾದ ಭಾರತವನ್ನು ಆಧರಿಸಿದೆ. ಈ ಕೋಷ್ಟಕವು ಪ್ರಾಚೀನ ಕಾಲದಿಂದಲೂ ಬುಡಕಟ್ಟು ಸಮಾಜದಲ್ಲಿ ಪ್ರಸ್ತುತವಾಗಿರುವ ಪ್ರಜಾಪ್ರಭುತ್ವ ಪ್ರಜ್ಞೆ ಮತ್ತು ಸಂಪ್ರದಾಯಗಳನ್ನು ಪ್ರತಿಬಿಂಬಿಸುತ್ತದೆ. ಇದು ಸ್ವಾತಂತ್ರ್ಯದ ಎಪ್ಪತ್ತೈದು ವರ್ಷಗಳ ನಂತರವೂ ರಾಜ್ಯದ ಬಸ್ತಾರ್ ವಿಭಾಗದಲ್ಲಿ ಇನ್ನೂ ಜೀವಂತವಾಗಿದೆ ಮತ್ತು ಪ್ರಚಲಿತವಾಗಿದೆ. ದೇಶಾದ್ಯಂತ ಕೋವಿಡ್ ವ್ಯವಕಲನ ಹತ್ತೊಂಬತ್ತು ರ ಉಪ ವ್ಯತ್ಯಯ ಘಾಟ ವ್ಯವಕಲನ ಒಂದು ಪ್ರಕರಣಗಳ ಸಂಖ್ಯೆ ಆರು ಹಂಡ್ರೆಡ್ ಹತ್ತೊಂಬತ್ತಕ್ಕೆ ಏರಿದೆ. ವರದಿಗಳ ಪ್ರಕಾರ ಜನವರಿ ನಾಲ್ಕು ರವರೆಗೆ ಕರ್ನಾಟಕದಲ್ಲಿ ಒಂದು ಹಂಡ್ರೆಡ್ ತೊಂಬತ್ತೊಂಬತ್ತು, ಕೇರಳದಲ್ಲಿ ಒಂದು ಹಂಡ್ರೆಡ್ ನಲವತ್ತೆಂಟು, ಮಹಾರಾಷ್ಟ್ರದಲ್ಲಿ ಒಂದು ಹಂಡ್ರೆಡ್ ಹತ್ತು, ಗೋವಾದಲ್ಲಿ ನಲವತ್ತೇಳು, ಗುಜರಾತ್ನಲ್ಲಿ ಮೂವತ್ತಾರು, ಆಂಧ್ರಪ್ರದೇಶದಲ್ಲಿ ಮೂವತ್ತು, ತಮಿಳುನಾಡಿನಲ್ಲಿ ಇಪ್ಪತ್ತಾರು, ದೆಹಲಿಯಲ್ಲಿ ಹದಿನೈದು, ರಾಜಸ್ಥಾನದಲ್ಲಿ ನಾಲ್ಕು ಎರಡು ಪ್ರಕರಣಗಳು ವರದಿಯಾಗಿವೆ. ತೆಲಂಗಾಣ, ಹರಿಯಾಣ ಮತ್ತು ಒಡಿಶಾದಲ್ಲಿ ತಲಾ ಒಂದೊಂದು ಪ್ರಕರಣ ಬೆಳಕಿಗೆ ಬಂದಿದೆ. ದೇಶಾದ್ಯಂತ ಜೇನ್ ವ್ಯವಕಲನ ಒಂದು ರೂಪಾಂತರಗಳ ಸಂಖ್ಯೆ ಹೆಚ್ಚುತ್ತಿದ್ದರೂ ಸದ್ಯಕ್ಕೆ ಆತಂಕ ಪಡುವ ಅಗತ್ಯವಿಲ್ಲ, ಏಕೆಂದರೆ ಸೋಂಕಿತರಲ್ಲಿ ಹೆಚ್ಚಿನವರು ಮನೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಎಂದು ಅಧಿಕಾರಿ ಹೇಳಿದರು.
ಕರೋನಾದ ಈ ಹೊಸ ರೂಪಾಂತರದ ಬಗ್ಗೆ ಕೇಂದ್ರ ಸರ್ಕಾರವು ಈಗಾಗಲೇ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳನ್ನು ಕಣ್ಗಾವಲು ಇರಿಸುವಂತೆ ಕೇಳಿದೆ.
ದೇಶದಲ್ಲಿ ಆತ ವ್ಯವಕಲನ ಒಂದು ರೂಪಾಂತರಗಳ ಸಂಖ್ಯೆಯಲ್ಲಿನ ಹೆಚ್ಚಳದ ದೃಷ್ಟಿಯಿಂದ ಕೇಂದ್ರ ಸಚಿವಾಲಯವು ಹೊರಡಿಸಿದ ಕೋವಿಡ್ ವ್ಯವಕಲನ ಹತ್ತೊಂಬತ್ತು ರ ಹೊಸ ಮಾರ್ಗಸೂಚಿಗಳನ್ನು ಅನುಸರಿಸಲು ಕೇಂದ್ರವು ರಾಜ್ಯಗಳನ್ನು ಕೇಳಿದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯು ಗತ ವ್ಯವಕಲನ ಒಂದು ರೂಪಾಂತರದ ಹೆಚ್ಚುತ್ತಿರುವ ಪ್ರಕರಣಗಳನ್ನು ಗಮನದಲ್ಲಿಟ್ಟುಕೊಂಡು ಇನ್ಫ್ಲೂಯೆನ್ಸಾ ತರಹದ ಅನಾರೋಗ್ಯ ಮತ್ತು ಉಸಿರಾಟದ ಕಾಯಿಲೆಗಳ ಬಗ್ಗೆ ನಿಗಾ ವಹಿಸಲು ಮತ್ತು ವರದಿ ಮಾಡಲು ಎಲ್ಲಾ ಆಸ್ಪತ್ರೆಗಳನ್ನು ಕೇಳಿದೆ. ಭಾರತೀಯ ನೌಕಾಪಡೆಯ ಐಎನ್ಎಸ್ ಸೋಮಾಲಿಯಾ ಕರಾವಳಿಯ ಬಳಿ ಅಪಹರಣಕ್ಕೊಳಗಾದ ಎನ್ವಿ ಲೀಲಾ ನಾರ್ಕೋಕ್ ಹಡಗನ್ನು ತಲುಪಿದೆ.
ನೌಕಾಪಡೆಯು ಹೆಲಿಕಾಪ್ಟರ್ಗಳನ್ನು ಇಳಿಸಿತು ಮತ್ತು ಕಡಲ್ಗಳ್ಳರನ್ನು ನಾರ್ಚೋಕ್ನಿಂದ ಹೊರಡುವಂತೆ ಎಚ್ಚರಿಸಿತು.
ಏತನ್ಮಧ್ಯೆ ಎನ್ವಿ ಲೀಲಾ ನಾರ್ಕೋಕ್ ಹಡಗಿನಲ್ಲಿದ್ದ ಎಲ್ಲಾ ಸಿಬ್ಬಂದಿಗಳು ಸುರಕ್ಷಿತವಾಗಿದ್ದಾರೆ ಎಂದು ಸೇನಾ ಅಧಿಕಾರಿಗಳನ್ನು ಉಲ್ಲೇಖಿಸಿ ವಿಶ್ವಾಸಾರ್ಹ ಮೂಲಗಳು ನ್ಯೂಸ್ ಏಜೆನ್ಸಿ ಆರ್ಟ್ಸ್ ಇಂಡಿಯಾಕ್ಕೆ ತಿಳಿಸಿವೆ. ಮೆರೈನ್ ಕಮಾಂಡೋಗಳು ಕಾರ್ಯಾಚರಣೆ ಆರಂಭಿಸಿದ್ದಾರೆ.
ಕಮಾಂಡೋಗಳು ಹಡಗಿನಲ್ಲಿ ಬಂದಿಳಿದಿದ್ದಾರೆ. ಅಪಹರಣಕ್ಕೊಳಗಾದ ಹಡಗಿನಲ್ಲಿ ಹದಿನೈದು ಭಾರತೀಯರು ಇದ್ದಾರೆ. ಇದು ಭಾರತದ ಸುದ್ದಿ ಸಂಸ್ಥೆ.
ನ ಸುದ್ದಿ ಸರಣಿಯಲ್ಲಿ ನೀವು ಐದು ಜನವರಿ ಎರಡು ಸಾವಿರ ಇಪ್ಪತ್ನಾಲ್ಕು ರ ಶುಕ್ರವಾರದ ರಾಷ್ಟ್ರೀಯ audio_bulletin ಅನ್ನು ಕೇಳುತ್ತಿರುವಿರಿ.
ವೆಸ್ಟ್ ಇಂಡೀಸ್ ಮತ್ತು ಯುಎಸ್ಎಯಲ್ಲಿ ನಡೆಯಲಿರುವ ಎರಡು ಸಾವಿರ ಇಪ್ಪತ್ನಾಲ್ಕು ರ ಟಿ ಇಪ್ಪತ್ತು ವಿಶ್ವಕಪ್ನ ವೇಳಾಪಟ್ಟಿಯನ್ನು ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ ಪ್ರಕಟಿಸಿದೆ.
ಭಾರತ ತಂಡ ಟೂರ್ನಿಯಲ್ಲಿ ಎ ಗುಂಪಿನಲ್ಲಿದೆ.
ಎ ಗುಂಪಿನಲ್ಲಿ ಭಾರತ, ಪಾಕಿಸ್ತಾನ, ಅಮೆರಿಕ, ಕೆನಡಾ ಮತ್ತು ಐರ್ಲೆಂಡ್ ಸೇರಿದೆ.
ಟೂರ್ನಿಯ ಆರಂಭಿಕ ಪಂದ್ಯ ಅಂದರೆ ಮೊದಲ ಪಂದ್ಯ ಜೂನ್ ಒಂದರಂದು ಯುಎಸ್ಎ ಮತ್ತು ಕೆನಡಾ ನಡುವೆ ನಡೆಯಲಿದೆ. ಎರಡು ಸಾವಿರ ಇಪ್ಪತ್ನಾಲ್ಕು ರ ಟಿ ಇಪ್ಪತ್ತು ವಿಶ್ವಕಪ್ನಲ್ಲಿ ಒಟ್ಟು ಐವತ್ತೈದು ಪಂದ್ಯಗಳು ನಡೆಯಲಿವೆ. ವಿಶ್ವಕಪ್ ಪಂದ್ಯಗಳನ್ನು ವೆಸ್ಟ್ ಇಂಡೀಸ್ ಮತ್ತು ಗಿಯಾನಲ್ಲಿ ಒಂಬತ್ತು ಸ್ಥಳಗಳಲ್ಲಿ ಆಡಲಾಗುತ್ತದೆ. ಇದರಲ್ಲಿ ಮೂರು ಅಮೆರಿಕನ್ ನಗರಗಳು ನ್ಯೂಯಾರ್ಕ್ ಸಿಟಿ, ಡಲ್ಲಾಸ್ ಮತ್ತು ಮಿಯಾಮಿ ವಿಶ್ವಕಪ್ ಪಂದ್ಯಗಳನ್ನು ಆಯೋಜಿಸುತ್ತವೆ. ಎರಡು ಸಾವಿರ ಇಪ್ಪತ್ನಾಲ್ಕು ರ ಟಿ ಇಪ್ಪತ್ತು ವಿಶ್ವಕಪ್ನಲ್ಲಿ ಟೀಮ್ ಇಂಡಿಯಾ ತನ್ನ ಮೊದಲ ಪಂದ್ಯವನ್ನು ಜೂನ್ ಐದರಂದು ಐರ್ಲೆಂಡ್ ವಿರುದ್ಧ ಆಡಲಿದೆ.
ಜೂನ್ ಒಂಬತ್ತರಂದು ಪಾಕಿಸ್ತಾನದ ವಿರುದ್ಧ ಪಂದ್ಯ ನಡೆಯಲಿದೆ. ಇದಲ್ಲದೆ ಜೂನ್ ಹನ್ನೆರಡರಂದು ಯುಎಸ್ಎ ಮತ್ತು ಜೂನ್ ಹದಿನೈದರಂದು ಕೆನಡಾ ವಿರುದ್ಧ ಭಾರತ ಪಂದ್ಯಗಳನ್ನು ಹೊಂದಿರುತ್ತದೆ. ಎರಡು ಸಾವಿರ ಇಪ್ಪತ್ನಾಲ್ಕು ರ ಟಿ ಇಪ್ಪತ್ತು ವಿಶ್ವಕಪ್ನಲ್ಲಿ ಸೆಮಿಫೈನಲ್ ಮತ್ತು ಅಂತಿಮ ಪಂದ್ಯಗಳು ವೆಸ್ಟ್ ಇಂಡೀಸ್ನಲ್ಲಿ ಮಾತ್ರ ನಡೆಯಲಿವೆ. ಮೊದಲ ಸೆಮಿಫೈನಲ್ ಪಂದ್ಯ ಜೂನ್ ಇಪ್ಪತ್ತಾರರಂದು ಗಯಾನಾದಲ್ಲಿ ನಡೆಯಲಿದೆ.
ಎರಡನೇ ಸೆಮಿಫೈನಲ್ ಜೂನ್ ಇಪ್ಪತ್ತೇಳರಂದು ಟ್ರಿನಿಡಾಡ್ನಲ್ಲಿ ನಡೆಯಲಿದೆ.
ಟೂರ್ನಿಯ ಟೈಟಲ್ ಮ್ಯಾಚ್ ಅಂದರೆ ಫೈನಲ್ ಪಂದ್ಯ ಜೂನ್ ಇಪ್ಪತ್ತೊಂಬತ್ತರಂದು ಬಾರ್ಬಡೋಸ್ನಲ್ಲಿ ನಡೆಯಲಿದೆ.
ಅದಾನಿ ಗ್ರೂಪ್ ಅಧ್ಯಕ್ಷ ಮತ್ತು ಹಿರಿಯ ಉದ್ಯಮಿ ಗೌತಮ್ ಅದಾನಿ ಮತ್ತೊಮ್ಮೆ ಭಾರತದ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿದ್ದಾರೆ. ಬ್ಲೂಮ್ಬರ್ಗ್ ಬಿಲಿಯನೇರ್ಸ್ ಇಂಡೆಕ್ಸ್ ಪ್ರಕಾರ ಕಳೆದ ಎರಡು ದಿನಗಳಲ್ಲಿ ಗೌತಮ್ ಅದಾನಿ ಅವರ ನಿವ್ವಳ ಮೌಲ್ಯವು ಏಳು ಪಾಯಿಂಟ್ ಅರವತ್ತೇಳು ಶತಕೋಟಿ ರೂಪಾಯಿಗಳಷ್ಟು ಹೆಚ್ಚಾಗಿದೆ. ಇದಕ್ಕೆ ಧನ್ಯವಾದಗಳು. ಶುಕ್ರವಾರ ಬೆಳಿಗ್ಗೆ ಒಂಬತ್ತುವರೆರ ಹೊತ್ತಿಗೆ ಅವರ ಒಟ್ಟು ನಿವ್ವಳ ಮೌಲ್ಯ ತೊಂಬತ್ತೇಳು ಪಾಯಿಂಟ್ ಆರು ಬಿಲಿಯನ್ ತಲುಪಿದೆ.
ಮುಖೇಶ್ ಅಂಬಾನಿ ಅವರನ್ನು ಬಿಟ್ಟು ಅವರು ಈ ಪಟ್ಟಿಯಲ್ಲಿ ಅಗ್ರಸ್ಥಾನವನ್ನು ಗಳಿಸಿದ್ದಾರೆ.
ಮುಖೇಶ್ ಅಂಬಾನಿ ಈಗ ಭಾರತದ ಎರಡನೇ ಅತಿ ಶ್ರೀಮಂತ ವ್ಯಕ್ತಿಯಾಗಿದ್ದು ತೊಂಬತ್ತೇಳು ಡಾಲರ್ಸ್ ಬಿಲಿಯನ್ ನಿವ್ವಳ ಆಸ್ತಿ ಹೊಂದಿದ್ದಾರೆ. ದೆಹಲಿ ಎನ್ಸಿಆರ್ ಸೇರಿದಂತೆ ಇಡೀ ಉತ್ತರ ಭಾರತವು ಕಳೆದ ಕೆಲವು ದಿನಗಳಿಂದ ತೀವ್ರ ಚಳಿಯನ್ನು ಅನುಭವಿಸುತ್ತಿದೆ.
ಇದರಿಂದ ಜನರು ಮನೆಯಿಂದ ಹೊರಗೆ ಬರುವುದು ಕಡಿಮೆಯಾಗಿದೆ.
ಇಂತಹ ಪರಿಸ್ಥಿತಿಯಲ್ಲಿ ಹವಾಮಾನ ಇಲಾಖೆ ಮುಂದಿನ ಎರಡು ದಿನಗಳ ಹವಾಮಾನವನ್ನು ನೀಡಿದೆ. ದೆಹಲಿ, ಪಂಜಾಬ್, ಹರಿಯಾಣ ಮತ್ತು ರಾಜಸ್ಥಾನದಲ್ಲಿ ಮುಂದಿನ ದಿನಗಳಲ್ಲಿ ಯಾವುದೇ ಪರಿಹಾರ ಸಿಗುವುದಿಲ್ಲ ಎಂದು ಹವಾಮಾನ ಇಲಾಖೆ ಮೂಲಗಳು ಭಾರತೀಯ ಸುದ್ದಿ ಸಂಸ್ಥೆಗೆ ತಿಳಿಸಿವೆ. ಹವಾಮಾನ ಇಲಾಖೆ ಪ್ರಕಾರ ಮುಂದಿನ ಎರಡು ದಿನಗಳ ಕಾಲ ದೇಶಾದ್ಯಂತ ಆರೆಂಜ್ ಅಲರ್ಟ್ ಇರಲಿದೆ. ನಾಳೆ ಅಂದರೆ ಜನವರಿ ಆರರಂದು ಇಡೀ ಉತ್ತರ ಭಾರತದಲ್ಲಿ ಚಳಿಗಾಳಿ ಕಾಣಿಸಿಕೊಳ್ಳಲಿದೆ ಎಂದು ಹವಾಮಾನ ಇಲಾಖೆ ಮೂಲಗಳು ಭಾರತೀಯ ಸುದ್ದಿ ಸಂಸ್ಥೆಗೆ ತಿಳಿಸಿವೆ. ಹವಾಮಾನ ಇಲಾಖೆಯ ಪ್ರಕಾರ ಜನವರಿ ಆರರಂದು ದೆಹಲಿ, ಪಂಜಾಬ್, ರಾಜಸ್ಥಾನ ಮತ್ತು ಹರಿಯಾಣದಲ್ಲಿ ಚಳಿಗೆ ಬಿಡುವು ಇರುವುದಿಲ್ಲ. ಇಂದಿನಂತೆ ನಾಳೆಯೂ ದೆಹಲಿಯಲ್ಲಿ ಚಳಿಯ ವಾತಾವರಣ ಇರಲಿದೆ.
ಇದರೊಂದಿಗೆ ನಾಳೆಯೂ ಉತ್ತರ ಪ್ರದೇಶದ ಕೆಲವು ನಗರಗಳಲ್ಲಿ ಲಘು ಮಂಜು ಕವಿದಿದೆ.
ಮಂಜಿನಿಂದಾಗಿ ಜನರು ಹೆಚ್ಚು ಚಳಿ ಅನುಭವಿಸಲಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಇಂದು ಹಾಗೂ ನಾಳೆ ರಾತ್ರಿಯ ಬೆಳಿಗ್ಗೆ ಕೆಲವು ಗಂಟೆಗಳ ಕಾಲ ಮಂಜು ಕವಿದಿರುವ ಸಾಧ್ಯತೆಯಿದೆ. ಮೂಲಗಳ ಪ್ರಕಾರ ಜನವರಿ ಏಳರಂದು ದೆಹಲಿ ಸೇರಿದಂತೆ ಇಡೀ ಉತ್ತರ ಭಾರತದಲ್ಲಿ ಮಂಜಿನಿಂದ ಸ್ವಲ್ಪ ಬಿಡುವು ಇರುತ್ತದೆ, ಆದರೆ ಮಬ್ಬು ಪ್ರಚಲಿತದಲ್ಲಿಯೇ ಇರುತ್ತದೆ.
ಮೂಲಗಳ ಪ್ರಕಾರ ಜನವರಿ ಏಳರಂದು ತಾಪಮಾನವು ಒಂದೇ ಅಂಕೆಯಲ್ಲಿ ಉಳಿಯುತ್ತದೆ ಮತ್ತು ಮಂಜು ಇರುತ್ತದೆ.
ಇಂತಹ ಪರಿಸ್ಥಿತಿಯಲ್ಲಿ ಮುಂದಿನ ಮೂರು ದಿನ ಉತ್ತರ ಭಾರತ ಸೇರಿದಂತೆ ಇಡೀ ದೇಶದಲ್ಲಿ ಮಂಜಿನ ಅಬ್ಬರಕ್ಕೆ ಬಿಡುವು ಇರುವುದಿಲ್ಲ. ಮೂಲಗಳನ್ನು ನಂಬುವುದಾದರೆ ಜನವರಿ ಆರು ಮತ್ತು ಏಳರ ನಡುವೆ ಜಮ್ಮು, ಹಿಮಾಚಲ ಪ್ರದೇಶ, ಉತ್ತರಾಖಂಡ, ಸಿಕ್ಕಿಂ, ಮೇಘಾಲಯ ಮತ್ತು ಇತರ ವಾಯುವ್ಯ ರಾಜ್ಯಗಳು ಸೇರಿದಂತೆ ಗುಡ್ಡಗಾಡು ಪ್ರದೇಶಗಳಲ್ಲಿ ಪ್ರತ್ಯೇಕ ಸ್ಥಳಗಳಲ್ಲಿ ದಟ್ಟವಾದ ಮಂಜಿನ ಪರಿಸ್ಥಿತಿಗಳು ಕಂಡುಬರುತ್ತವೆ.
ನೀವು ಐದನೇ ಶುಕ್ರವಾರದ ಎರಡು ಸಾವಿರ ಇಪ್ಪತ್ನಾಲ್ಕು ರ ರಾಷ್ಟ್ರೀಯ audio_bulletin ಅನ್ನು ಭಾರತದ ಸುದ್ದಿ ಸಂಸ್ಥೆಯ ಎ ನ್ಯೂಸ್ನ ಸುದ್ದಿ ಸರಣಿಯಲ್ಲಿ ಕೇಳುತ್ತಿದ್ದೀರಿ.
ಶನಿವಾರ ಜನವರಿ ಆರು ಎರಡು ಸಾವಿರ ಇಪ್ಪತ್ನಾಲ್ಕರಂದು ನಾವು ಮತ್ತೊಮ್ಮೆ audio ಬುಲೆಟಿನ್ನೊಂದಿಗೆ ಹಾಜರಾಗುತ್ತೇವೆ.
ಇದರೊಂದಿಗೆ ಪ್ರತಿದಿನ ಬೆಳಿಗ್ಗೆ ಏಳು ಗಂಟೆಗೆ ಸಾಯಿ ನ್ಯೂಸ್ನಲ್ಲಿ ಸುಡುವ ವಿಷಯಗಳ ಕುರಿತು ಲಿಮ್ಟಿಯ ಲ್ಯಾಂಟರ್ನ್ ವೀಕ್ಷಿಸಲು ಮರೆಯಬೇಡಿ.
ನೀವು ಈ ಆಡಿಯೋ ಬುಲೆಟಿನ್ಗಳನ್ನು ಇಷ್ಟಪಟ್ಟರೆ ನೀವು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಚಂದಾದಾರರಾಗಬೇಕು.
ಈಗ ನಿಮ್ಮಿಂದ ಅನುಮತಿ ತೆಗೆದುಕೊಳ್ಳೋಣ. ಜೈ ಹಿಂದ್.